Chetak TV ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಿನಹಳ್ಳಿ ಗ್ರಾಮದ ಬಸವ ತತ್ವ ಲಿಂಗಾನುಭಾವಿ ಶರಣರ ಬಳಗದ ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳ ಕಾಲ ವಚನ ದರ್ಶನ ಪ್ರವಚನ ನಡೆಸಿದರು. ಬೆಳಗ್ಗೆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಪ್ರಾರ್ಥನೆ ಸಲ್ಲಿಸಿ ಶ್ರೀ ಉಳವಿ ಚನ್ನಬಸವೇಶ್ವರ ಚಕ್ಕಡಿ ಗೆಳೆಯರು ಹಾಗೂ ಶರಣ ಶರಣಿಯರು ವಿಶ್ವಗುರು ಬಸವಣ್ಣವರ ಭಾವಚಿತ್ರ ಮೆರವಣಿಗೆಯನ್ನು ಗ್ರಾಮದ ರಾಜ ಬೀದಿಗಳಲ್ಲಿ ನಡೆಸಿ ಬಸವ ಜಯ ಘೋಷಗಳನ್ನು ಹಾಕುತ್ತಾ ಗ್ರಾಮದ ಅನುಭವ ಮಂಟಪ ಬಂದು ತಲುಪಿತ್ತು. ಷಟ್ ಸ್ಥಳ ಧ್ವಜ ಆರೋಹಣವನ್ನು ಶರಣ ಶಶಿಕಾಂತ್ ಕೋಟಿ ನೆರವೇರಿಸಿದರು. ಶರಣರ ಬಳಗದ ಅಧ್ಯಕ್ಷ ಗುರುಲಿಂಗ ಉಣಕಲ್ ಮಾತನಾಡಿ, ಎಲ್ಲ ತನ ಮನ ಧನ ಸಹಿತ ಒಂದು ತಿಂಗಳ ಕಾಲ ಸೇವೆ ಸಲ್ಲಿಸಿದವರಿಗೆ ಶರಣು ಶರಣಾರ್ಥಿ ತಿಳಿಸಿದರು. ಸಾಮೂಹಿಕ ಪ್ರಾರ್ಥನೆ, ವಚನ ಗಾಯನ, ಸಾಮೂಹಿಕ ನೃತ್ಯ ಸೇವೆ ಸಲ್ಲಿಸಿದ ವಿವಿಧ ಶರಣರಿಗೆ ಬಸವಣ್ಣವರು ಭಾವಚಿತ್ರ ನೀಡಿ ಸನ್ಮಾ ಸನ್ಮಾನಿಸಲಾಯಿತು. ಸೇರಿದ ಎಲ್ಲರಿಗೂ ಮಹಾ ದಾಸೋಹ ಜರುಗಿತು. ಬಸವ ತತ್ವ ಲಿಂಗಾನುಭಾವಿ ಶರಣರ ಬಳಗದ ಪದ ಅಧಿಕಾರಿಗಳು ನಾಡಿನ ವಿವಿಧ ಭಾಗಗಳಿಂದ ಶರಣ ಶರಣಿಯರು ಆಗಮಿಸಿದರು.
ಮತ್ತು ಇವತ್ತಿನ ಈ ಊರಿನ ಸಮಸ್ತ ನಾಗರಿಕರು ಹಾಗೂ ನಮ್ಮ ಚನ್ನಬಸವೇಶ್ವರ ಚಕ್ಕಡಿಗಳ ಬಳಗ ಎಲ್ಲರೂ ಈ ಒಂದು ಮೆರವಣಿಗೆಯಲ್ಲಿ ಈ ಪಥಸಂಚಲನದೊಂದಿಗೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಭವ್ಯವಾದ ವಚನ ಸಾಹಿತ್ಯ ಹಾಗೂ ವಿಶ್ವಗುರು ಬಸವಣ್ಣನವರ ಭವ್ಯವಾದ ಮೆರವಣಿಗೆಯನ್ನು ತಾವೆಲ್ಲರೂ ಭಕ್ತಿಯಿಂದ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಹಕಾರವನ್ನು ನೀಡಿ ನೀಡಿದ್ದೀರಿ. ಅದಕ್ಕಾಗಿ ನಮ್ಮ ಎಲ್ಲರ ಶರಣರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಯನ್ನು ಅರ್ಪಿಸುತ್ತೇನೆ. ಮತ್ತು ಇವತ್ತಿನ ಈ ಒಂದು ಧ್ವಜಾರೋಹಣವನ್ನು ನಮ್ಮ ಜೊತೆ ನಮ್ಮ ಒಂದು ತಿಂಗಳ ಕಾಲ ನಿಸ್ವಾರ್ಥದಿಂದ ಸೇವೆಯಲ್ಲಿ ಪರಮಾತ್ಮನಿದ್ದಾನೆ ಅನ್ನೋ ಹಾಗೆ ಗುರು ಬಸವಣ್ಣನವರ ಆ ಒಂದು ಅವರ ನಿಸ್ವಾರ್ಥ ಸೇವೆಯನ್ನು ಮೆಚ್ಚಿ ಇವತ್ತಿನ ದಿನ ನಮ್ಮ ಶಶಿಕಾಂತ್ ಕೋಟಿಯವರು ಒಂದು ತಿಂಗಳ ಈ ಒಂದು ಭಕ್ತಿ ದಾಸೋಹವನ್ನು ಅವರು ದಾಸೋಹ ಸೇವೆಯನ್ನು ಮಾಡಿದ್ದಾರೆ. ದಿನವ ದಿನಾಲೂ ಕಾಯಕ ಮಾಡಿಕೊಂಡು ಸಾಯಂಕಾಲ ಬಂದು ಮತ್ತು ಎಲ್ಲರ ಪ್ರಸಾದವನ್ನು ರೆಡಿ ಮಾಡುವಂಥ ಕಾಯಕ ನಮ್ಮ ಶಶಿಕಾಂತ್ ಕೋಟಿಯವರು. ಅವತ್ತಿನ ಇವ ಅವರು ಸಹಿತ ಇವತ್ತಿನ ನಮ್ಮ ಈ ಒಂದು ಧ್ವಜಾರೋಹಣಕ್ಕೆ ನಮ್ಮ ಜೊತೆ ಅವರು ಸಹಕಾರ ನೀಡ ನೀಡಬೇಕೆಂದು ಅವರಲ್ಲಿ ಕೇಳಿಕೊಳ್ತೇವೆ. ಮತ್ತು ಅಶೋಕ್ ಶೀಲವಂತರು ರಾಷ್ಟ್ರೀಯ ಬಸವಳ ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷರು ಅವರು ಅವರು ಸಹಿತ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಶರಣನ್ನು ಸಲ್ಲಿಸಿ ಆಗಮಿಸಿದ ಎಲ್ಲ ಹುಬ್ಬಳ್ಳಿ, ಧಾರವಾಡ ಹಾಗೂ ಸುತ್ತಮುತ್ತ ಎಲ್ಲ ಗ್ರಾಮದ ಜನರಿಗೆ ನಮ್ಮ ಶರಣರ ಬಳಗದ ಪರವಾಗಿ ತುಂಬು ಹೃದಯದ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತೇವೆ.